ವಿಶೇಷವಾಗಿ 2019ರಲ್ಲಿ ಪ್ರಾರಂಭ ಆದಂತಹ ಸಂಸ್ಥೆ ಇಂದು 2024, ಅಂದರೆ 5 ವರ್ಷಗಳನ್ನು ಪೂರೈಸಿ ಹೊಸ ವರ್ಷ ಬರ್ತಾ ಇದೆ. 2025 ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ ಅಂತ ಹೇಳಿದರೆ ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂತ ಹೇಳಿದರೆ ಗ್ರಾಹಕರ ನಂಬಿಕೆಯನ್ನು ಗಿಟ್ಟಿಸಿಕೊಳ್ಳುವಂಥದ್ದು ಅದು ಬಹಳ ದೊಡ್ಡ ಕೆಲಸ, ಅದೇ ರೀತಿಯಾಗಿ ಕಷ್ಟದ ಕೆಲಸ. ಅದು ಕೂಡ ಏನು ಹಣದ ವಿಚಾರ ಆಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಸಾಮಾಜಿಕ ಕೆಲಸ ಅಂತ ಬಂದಾಗ ಖಂಡಿತವಾಗಿ ಕೂಡ ಗ್ರಾಹಕರು ತುಂಬ ನಂಬಿಕೆ ಇಟ್ಟು ಪ್ರತಿಯೊಂದು ಸಂಸ್ಥೆಯನ್ನು ನಂಬ್ತಾರೆ. ಹಾಗಾಗಿ ಈ ನಂಬಿಕೆ ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ಉಳಿಸಿಕೊಂಡಿದೆ ಅಂತ ಹೇಳಿದರೆ ಅದು ಅಯಾನ್ ಗ್ರೂಪ್ನ ಒಂದು ಪಾರದರ್ಶಕತೆಯಿಂದ ಅಂತ ಹೇಳ್ಬೋದು. ನಮಗೆ ಗೊತ್ತಿರುವಂತೆ ಕೊರೋನಾದ ಸಂಕಷ್ಟದ ಸಮಯದಲ್ಲಿ ಕೂಡ 2020ರ ನಮಗೆ ಗೊತ್ತಿರುವಂತೆ ಸುಮಾರು 3 ವರ್ಷಗಳ ಕಾಲ ತುಂಬ ಕಷ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ವಿ, ಇಡೀ ಒಂದು ಭಾರತದ ಜನತೆ. ಈ ಸಂದರ್ಭದಲ್ಲಿ ಅದೆಷ್ಟೋ ಉಚಿತ ಏನು ಲಾರಿ ಡ್ರೈವರ್ಗಳಿಗೆ ಉಚಿತ ಊಟವನ್ನು ನೀಡಿದಂತಹ ಕೆಲಸ, ಹೆಗ್ಗಳಿಕೆ ಇವೆಲ್ಲವೂ ಅಯಾನ್ ಸಂಸ್ಥೆಗೆ ಸಲ್ಲುತ್ತದೆ. ಅದೇ ರೀತಿಯಾಗಿ ಈಗಾಗಲೇ 2 ಬಡ ಹೆಣ್ಣು ಮಕ್ಕಳ ಮದುವೆಯನ್ನು ಮಾಡಿದಂತಹ ಕೆಲಸವೂ ಕೂಡ ಅಯಾನ್ ಸಂಸ್ಥೆಯಿಂದ ನಡೆದಿರುವಂಥದ್ದು. ಅದೇ ರೀತಿಯಾಗಿ ವಿಶೇಷವಾಗಿ ಕೊರೋನಾದ ಕೋವಿಡ್ನ ಸಂಕಷ್ಟದ ಸಮಯದಲ್ಲಿ ಅದೆಷ್ಟೋ ಬಡ ಕುಟುಂಬಗಳಿಗೆ ರೇಷನ್ ಕಿಟ್ಟನ್ನು ಕೂಡ ವಿತರಣೆ ಮಾಡಿರುವಂತಹ ಕೆಲಸ ಇವೆಲ್ಲವೂ ಕೂಡ ನಮ್ಮ ಅಯಾನ್ ಸಂಸ್ಥೆಯಿಂದ ಮೂಡಿ ಬಂದಿರುವಂಥದ್ದು ಅಂತ ಹೇಳಿಕೆ ಬಹಳ ಹೆಮ್ಮೆ ಆಗುತ್ತೆ. ಯಾಕಂತ ಹೇಳಿದರೆ ಈ ಎಲ್ಲ ವಿಷಯಗಳನ್ನು ಖಂಡಿತವಾಗಿ ಕೂಡ ನಾನು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಕಾರ್ಯಕ್ರಮ ಅಂತ ಬಂದಾಗ ಅದೆಷ್ಟೋ ಜನ ಏನು ಅತಿಥಿ ಅಭ್ಯಾಗತರು ಕೂಡ ಪ್ರತಿ ಕಾರ್ಯಕ್ರಮದಲ್ಲಿ ಇರ್ತಾರೆ. ಕೆಲವರಿಗೆ ಈ ವಿಷಯಗಳು ತಿಳಿದಿರುವುದಿಲ್ಲ. ಹಾಗಂತ ಹೇಳಿ ಅವರಿಗೆ ತಿಳಿಯಪಡಿಸುವಂತಹ ಕೆಲಸವನ್ನು ನಾವು ಖಂಡಿತವಾಗಿ ಮಾಡಲೇಬೇಕಾಗತ್ತೆ. ಅದೇ ರೀತಿಯಾಗಿ ಇಂತಹ ಎಲ್ಲ ಕೆಲಸಗಳು ಕೂಡ ಅಯಾನ್ ಸಂಸ್ಥೆಯಿಂದ ನಡೆದು ಬಂದಿರುವಂಥದ್ದು. ವಿಶೇಷವಾಗಿ ಏನು ಈ ಕೆಲಸ ಸಮಾಜಮುಖಿ ಕೆಲಸ ಆಗಿರ್ಬೋದು. ಅದೇ ರೀತಿಯಾಗಿ ನಮಗೆ ಗೊತ್ತಿರುವಂತೆ ಉಡುಪಿಯಲ್ಲಿ ಕೂಡ ಉದ್ಯಾವರದ ಒಂದು ಶಾಲೆಗೆ ಉಚಿತ ಸಲಕರಣೆ, ಅದೇ ರೀತಿ ಇಡೀ ಒಂದು ಸಂಸಾರದ ಹೊರೆ ಹೊತ್ತಂತಹ ಇಡೀ ಒಂದು ಕುಟುಂಬದ ನಾಯಕರನ್ನು ಕಳೆದುಕೊಂಡಾಗ ಅವರಿಗೆ ಸಹಾಯ ಹಸ್ತ ಮಾಡಿರುವಂಥದ್ದು, ಅದೇ ರೀತಿಯಾಗಿ ವಿದ್ಯಾಭ್ಯಾಸಕ್ಕೆ ಸಹಾಯ ಹಸ್ತ ಮಾಡಿರುವಂಥದ್ದು, ಇವೆಲ್ಲವೂ ಕೂಡ ಏನು ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನಾನು ಕಂಡುಕೊಂಡು ಬಂದ ವಿಚಾರವನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಯಾಕಂತ ಹೇಳಿದರೆ ನಾನು ಪ್ರತಿ ಡ್ರಾ ಕಾರ್ಯಕ್ರಮದಲ್ಲಿ ಬಂದಾಗ ಏನೋ ಒಂದು ಸಮಾಜಮುಖಿ ಕೆಲಸ ಅಯಾನ್ ಸಂಸ್ಥೆಯಿಂದ ನಡೆದು ಬಂದೇ ಇರ್ತದೆ ಅಂತ ಹೇಳಿಕೆ ಬಹಳ ಹೆಮ್ಮೆಯಾಗತ್ತೆ. ಹಾಗಾಗಿ ಕಾರ್ಯಕ್ರಮವನ್ನು ಮುಂದುವರಿಸಿಕೊಳ್ಳುತ್ತಾ ಇದೀಗ ನಮಗೆ ಗೊತ್ತಿರುವಂತೆ ಅಯಾನ್ ಗ್ರೂಪ್ನ ಪ್ರತಿ ಕಾರ್ಯಕ್ರಮವನ್ನು ಕೂಡ ತೆಂಗಿನ ಸಸ್ಯ ಮುಖಾಂತರವಾಗಿ ಏನು ಉದ್ಘಾಟನೆ ಮಾಡುವಂಥದ್ದು ನಮ್ಮ ಒಂದು ಪರಂಪರೆ ಅಂತ ಹೇಳ್ಬೋದು. ಹಾಗಾಗಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ತೆಂಗಿನ ಸಸಿಗೆ ನೀರನ್ನು ಹಾಕುವ ಮುಖಾಂತರವಾಗಿ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ತಮ್ಮಲ್ಲಿ ಬಿನ್ನವಿಸಿಕೊಳ್ತಾ ಇದ್ದೇನೆ.